ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ಹೃದಯವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನುಸೂಯೆ ಜೋಗುಳವ ಹಾಡಿನಲಿದ ರೀತಿ. ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನುಸೂಯೆ ಜೋಗುಳವ ಹಾಡಿರಲಿದ ರೀತಿ. ನಿನ್ನ ಮಹಿಮೆಯ ಪಾಡಿ ಪಾದ ಸೇವೆಯ ಮಾಡಿ ಧನ್ಯನಾಗುವೆನೋ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ಹೃದಯವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ಇರುಳು ಮುಗಿಯದಿರಲಿ, ಹಗಲು ಮೂಡದೆ ಇರಲಿ, ಅನುಗಾಲವು ನಿನ್ನ ಸೇವೆ ಸಾಗುತ್ತಲಿರಲಿ. ಇರುಳು ಮುಗಿಯದೆ ಇರಲಿ, ಹಗಲು ಮೂಡದೆ ಇರಲಿ, ಅನುಗಾಲವು ನಿನ್ನ ಪಾದ ಸೇವೆ ಸಾಗುತ್ತಲಿರಲಿ. ಭಕ್ತಿ ಅರಿತವನೋ ಮುಕ್ತಿ ಅರಿತವನಲ್ಲ. ಅಡಿಸು ಪರಮಾತ್ಮ ಹೂವೆಂಬ ಹೃದಯ ಹಾಸಿಗೆಯಲ್ಲಿ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ ಶ್ರೀ ವೆಂಕಟೇಶ.
ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಹೃದಯವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ಇರುಳು ಮುಗಿಯದೆ ಹಗಲು ಮೂಡದೆ ಇರಲಿ, ಇರುಳು ಮುಗಿಯದೆ ಹಗಲು ಮೂಡದಿರಲಿ, ಅನುಗಾಲವು ಇರುಳು ನಿನ್ನ ಪಾದ ಸೇವೆ ಇರಲಿ, ಅನುಗಾಲವು ಈ ಸೇವೆ ಸಾಗುತ್ತಲಿರಲಿ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಹೃದಯವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ಸಪ್ತಗಿರಿ ವಾಸ ಶ್ರೀ ವೆಂಕಟೇಶ ಎನ್ನ ಹೃದಯವೆಂಬ ಹೂವ ಹಾಸಿಗೆ ಮೇಲೆ, ಮಲ್ಲಿಗೆ ಹೂವ ಹಾಸಿಗೆ ಮೇಲೆ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿ ವಾಸ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ಈ ಕೀರ್ತನೆಯಲ್ಲಿ ನಾನು ಸ್ವಲ್ಪ ಬದಲಾವಣೆ ಮಾಡಿದ್ದೇನೆ. ಮನವೆಂಬ ಮಲ್ಲಿಗೆಯ ಹಾಸಿಗೆಯ ಮೇಲೆ ಎಂಬುದಾಗಿದೆ. ಮನವೆಂಬ ಮಲ್ಲಿಗೆಯ ಹಾಸಿಗೆಯ ಮೇಲೆ ಎಂದಿದೆ. ನಾನು ಅದನ್ನು ಹೃದಯವೆಂಬ ಹೂವಿನ ಹಾಸಿಗೆಯ ಮೇಲೆ ಎಂದು ಬದಲಾವಣೆ ಮಾಡಿದ್ದೇನೆ. ಆತ್ಮ ಎಲ್ಲಿದ್ದಾನೆ? ಹೃದಯದಲ್ಲಿದ್ದಾನೆ. ನಾವು ದೇವಸ್ಥಾನದಲ್ಲಾಗಲಿ ಮನೆಯಲ್ಲಾಗಲಿ ಕೈ ಮುಗಿಯುವಾಗ ಎರಡೂ ಕೈಯನ್ನು ಹೀಗೆ ಜೋಡಿಸ್ತೇವೆ. ಇನ್ನೊಬ್ಬರಿಗೆ ನಮಸ್ಕಾರ ಮಾಡುವಾಗ ಎರಡೂ ಕೈಯನ್ನು ಹೃದಯದಲ್ಲಿ ಮೇಲಿಟ್ಟು ಆ ಹೃದಯದ ಮೇಲೆ, ನಮ್ಮ ಹೃದಯದ ಮೇಲೆ ನಮಸ್ಕಾರ ಮಾಡಬೇಕು. ಅದು ಹಿಂದೂ ಧರ್ಮದ ಪದ್ಧತಿ.
ಈಗ ಏನಿಲ್ಲ, ಈಗ ಅಂದ್ಬಿಡ್ತೀವಿ ಬಿಡ್ತೀವಿ ಅಲ್ವೇ? ಆದರೂ ಕೂಡ ದೇವರು, ಆ ಅಲೌಕಿಕ ಶಕ್ತಿಯ ದೇವರು ನಾಮಕೋಟಿ ರೂಪಾತಿಶಯಗಳಲ್ಲಿ ನಾವು ಪೂಜೆ ಮಾಡ್ತಾ ಇದ್ದೇವೆ. ಸ್ತ್ರೀ ರೂಪದಲ್ಲೂ ದೇವತೆಗಳ ರೂಪದಲ್ಲಿ ಎಲ್ಲ ದೇವರು ಯಾವ ದೇವಸ್ಥಾನಕ್ಕೆ ಹೋಗಲಿ ಕೈ ಹೀಗೆ ಮುಗೀತು, ಆಮೇಲೆ ಹಿಂಗೆ ಅಲ್ವೇ? ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ತಿರುಪತಿಗೆ ಹೋದರೂ ಕೂಡ ಅಷ್ಟೇ, ಕೆಲವೇ ಕ್ಷಣ ಅವರು ನೋಡ್ಲಿಕ್ಕೆ ಬಿಟ್ಟರೂ ಕೂಡ ನಾವು ನಮ್ಮ ಕೈ ಹೀಗೆ ಇರಬೇಕು ಎನ್ನುವುದನ್ನು ಯಾರಾದರೂ ಮರೆತಿದ್ದರೆ ನೆನಪಿಸ್ಕೊಳ್ಳಿ. ಹೃದಯವೆಂಬ ಮಲ್ಲಿಗೆಯ ಹೂವಿನ ಹಾಸಿಗೆಯ ಮೇಲೆ, ಯಾಕೆಂದರೆ ಮನಸ್ಸು ತುಂಬ ಚಂಚಲ, ಕರಿಸೊಕ್ಕೆ ಬರುತ್ತಿರಲು ತಡೆದು ನಿಲ್ಲಿಸಬಹುದು, ಕರಿಸೊಕ್ಕೆ ಬರುತ್ತಿರಲು ತಡೆದು ನಿಲ್ಲಿಸಬಹುದು, ಮನಸ್ಸು ನಿಲ್ಲಿಸುವುದು ಕಷ್ಟ. ಗಾಳಿಗಿಂತ ವೇಗವಾದದ್ದು ಮನಸ್ಸು ಅಲ್ಲವೇ? ಮನಸ್ಸನ್ನು ಏಕಾಗ್ರತೆ ಬಹಳ ಕಷ್ಟ. ಮನನಾತ್ರಾಯತೆ ಇತಿ ಮಂತ್ರ ಅಂತ ಹೇಳ್ತಾರೆ. ಮನಸ್ಸಿನ ಮೇರೆಯನ್ನು ಮೀರುವುದು ಮಂತ್ರ ಎಂಬುದಾಗಿ ಹೇಳ್ತಾರೆ. ನನ್ನ ಶ್ರೀ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚದಲ್ಲಿ ಇದನ್ನೆಲ್ಲ ಮನನಾತ್ರಾಯತೆ ಇತಿ ಮಂತ್ರ Dyanayoga ದಲ್ಲಿ ಹೇಳಿದ್ದೇನೆ. ಮನಸ್ಸು ಚಂಚಲ, ಹೃದಯವೆಂಬ ದೇಗುಲ ಹೃದಯದು, ಅಲ್ಲಿದೆ ಆತ್ಮ, ಆತ್ಮನಲ್ಲಿ ಪರಮಾತ್ಮ ಶ್ರೀ ವೆಂಕಟೇಶ ಶ್ರೀನಿವಾಸ. ನೀನು ಇಲ್ಲೂ ಇದೆಯಾ, ತಿರುಮಲೆಯಲ್ಲೂ ಇದೆಯಾ.